ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಇಪ್ಪತ್ತೆಂಟು. Dushyant car N G O ತಲುಪ್ತು. ಅಲ್ಲಿದ್ದ ಸ್ಥಿತಿಗತಿಯನ್ನು ನೋಡಿದ ಧೃತಿಗೆ ಏನಾಗಿರಬಹುದು ಅನ್ನೋ ಅಂದಾಜು ಸಿಕ್ಕಿತ್ತು. ಆದರೂ ಅಮ್ಮನಿಗೆ ಏನೂ ಆಗದಿರಲಿ ಅಂತ ಅವಳ ಮನಸ್ಸು ಬೇಡ್ತಾ ಇತ್ತು. ಧೃತಿ ಅಂತ ಹೇಳಿದ ಗುಣಶೀಲ ಅವರು ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು, ನೋಡ್ಪುಟ್ಟ, ಧೈರ್ಯ ತಂದ್ಕೋ ಅಂತ ಹೇಳಿದ್ರು. ಆದರೆ ಅವಳ ಕಿವಿಗೆ ಅವರ ಮಾತುಗಳು ಬೀಳಲೇ ಇಲ್ಲ. ಚಂದ್ರಪಾಲ್ ಅವರು ಹಾರ ತರೋಕೆ ದಾರಿಯಲ್ಲೇ ಇಳ್ಕೊಂಡ್ರು. ಬಾಕಿಯಾಗಿರೋರೆಲ್ಲರೂ ಅಲ್ಲಿಗೆ ಬಂದು ಕಾವ್ಯಾಳ ತಾಯಿಯ ಮೃತದೇಹದ ಮುಂದೆ ನಿಂತರು. ಧೃತಿಗೆ ಸುತ್ತಲೂ ಇದ್ದವರು ತಿರುಗ್ತಾ ಇರೋ ಹಾಗೆ ಕಂಡಿತು. ಅವಳ ಕಣ್ಣು ಕಪ್ಪಿಟ್ಟಿತು. ಆಗಿರೋ ಘಟನೆಯನ್ನ ತಡೆದುಕೊಳ್ಳೋಕೆ ಆಗದೆ ತಲೆ ಸುತ್ತಿ ಬಿದ್ಲು. ಅವಳನ್ನೇ ನೋಡ್ತಾ ಇದ್ದ ದುಷ್ಯಂತ್ ಅವಳನ್ನ ಬೀಳದ ಹಾಗೆ ಹಿಡ್ಕೊಂಡ. ಮುಂದೆ ಬೀಳ್ತಾ ಇದ್ದ ಧೃತಿಯನ್ನ ಹಿಡ್ಕೊಂಡ ದುಷ್ಯಂತ್ ಅಲ್ಲೇ ಇದ್ದ ಒಂದು ಕೋಣೆಗೆ ಕರ್ಕೊಂಡು ಹೋಗಿ ಮಲಗಿಸಿ ಮುಖದ ಮೇಲೆ ನೀರನ್ನ ಚುಮುಕಿಸ್ದ. ಸ್ವಲ್ಪ ಹೊತ್ತಿನ ನಂತರ ಎದ್ದ ಧೃತಿಗೆ ಯಾರಿಗೆ ಏನಾಗಿದೆ ಅಂತ ತಿಳ್ಕೊಳ್ಳೋಕೆ ಸಮಯವೇ ಹಿಡೀತು. ರೀ ರೀ ಕ ಕಾವ್ಯ ಆ ಅಮ್ಮ ಅಂತ ಬಿಕ್ಕಳಿಸಿ ಜೋರಾಗಿ ಅಳೋಕೆ ಶುರು ಮಾಡಿದ್ಲು ಧೃತಿ. ಹೌದು ಧೃತಿ, ಕಾವ್ಯ ಅವರ ತಾಯಿ ಮಧ್ಯರಾತ್ರಿ ತೀರ್ ಹೋದ್ರಂತೆ. ಬೆಳಗ್ಗೆ ನನಗೆ ಸೌರಭ್ ಕಾಲ್ ಮಾಡಿ ವಿಷಯ ತಿಳಿಸ್ದ, ಅದಕ್ಕೆ ನಿನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದಿದ್ದು. ನೋಡು ಪುಟ್ಟ, ಕಾವ್ಯ ಮೊದಲೇ ನೊಂದಿದ್ದಾಳೆ. ಈಗ ನೀನು ಕೂಡ ಇಷ್ಟು ಜೋರಾಗಿ ಅತ್ತು ಅವಳ ಮನಸ್ಸಿಗೆ ಇನ್ನಷ್ಟು ಘಾಸಿ ಮಾಡಿ ಅವಳ ದುಃಖವನ್ನು ಕೂಡ ಹೆಚ್ಚಿಸ್ಬೇಡಮ್ಮ. ಅವಳಿಗೆ ನೀನೊಬ್ಬ ಒಳ್ಳೆ ಗೆಳತಿಯಾಗಿ ಧೈರ್ಯ ತುಂಬಬೇಕೇ ಹೊರತು ನೀನೇ ಈ ರೀತಿ ಮಗುವಿನ ಥರ ಅಳ್ತಾ ಕೂತ್ಕೊಂಡ್ರೆ ಹೇಗೆ ಹೇಳು ಅಂತ ತನಗೆ ಸಾಧ್ಯವಾದಷ್ಟು ಸಾಂತ್ವನ ನೀಡ್ತಾ ಇದ್ದ ದುಷ್ಯಂತ್. ರೀ, ನಾನು ಹೇಗೆ ಸಮಾಧಾನ ಮಾಡ್ಕೊಳ್ಳಿ? ಹಸುವು ಅಂದಾಗ ಅವರು ಅವರ ಕೈಯಾರೆ ನನಗೆ ತುತ್ತು ಕೊಟ್ಟಿದ್ದಾರೆ. ಬೇಸರ ಆದಾಗ ಅವರ ಮಡಿಲನ್ನು ಕೊಟ್ಟು ಎರಡನೇ ತಾಯಿಯಾಗಿ ನನಗೆ ಸಾಂತ್ವನ ಹೇಳಿದ್ದಾರೆ, ಸಮಾಧಾನ ಮಾಡಿದ್ದಾರೆ, ಜೀವನಕ್ಕೆ ಧೈರ್ಯ ತುಂಬಿದ್ದಾರೆ. ನನ್ನ ಎರಡನೇ ತಾಯಿ ರೀ ಅಮ್ಮ. ಅಂತಹದರಲ್ಲಿ ನಾನು ಹೇಗೆ ದುಃಖವನ್ನು ತಡ್ಕೊಳ್ಳಿ ಅಂತ ಹಣೆ ಬಡ್ಕೊಂಡು ಜೋರಾಗಿ ಮತ್ತಷ್ಟು ರೋಧಿಸೋಕೆ ಶುರು ಮಾಡಿದ್ಲು ಧೃತಿ. ಅಲ್ಲಿಗೆ ಬಂದ ಗುಣಶೀಲ ಅವರಿಗೂ ತಮ್ಮ ಸೊಸೆಯ ಅಳುವನ್ನು ಕಂಡು ಕಣ್ಣು ತುಂಬಿತು. ಕಂದ, ಅಳ್ಬೇಡಮ್ಮ, ನಿನ್ಗೂ ಅವರ ಪರಿಸ್ಥಿತಿ ಮೊದಲೇ ತಿಳಿದಿತ್ತು ಅಲ್ವಾ? ಈಗ ನೀನೇ ಈ ರೀತಿ ಅತ್ರೆ ರಾತ್ರಿಯಿಂದನೂ ದುಃಖದಲ್ಲಿರೋ ಕಾವ್ಯಾಳ ಪರಿಸ್ಥಿತಿಯನ್ನು ಒಮ್ಮೆ ಯೋಚಿಸು ಅಂತ ಹೇಳಿದವರು ಹೊರಗಡೆ ಕರ್ಕೊಂಡು ಬಂದರು. ಕಾವ್ಯ ಧೃತಿಯನ್ನು ನೋಡಿದ್ದೆ ಓಡ್ ಹೋಗಿ ಗಟ್ಟಿಯಾಗಿ ತಪ್ಕೊಂಡು, ಧೃತಿ ಅಮ್ಮ ಅಮ್ಮ ನಮ್ಮನ್ನು ಬಿಟ್ಟು ಹೋದ್ಲು ಅಂತ ಜೋರಾಗಿ ಅಳ್ತಾ ಇದ್ಲು. ತನ್ನ ದುಃಖವನ್ನು ಕೂಡ ಹೊರಹಾಕೋಕೆ ಕಾವ್ಯಾಳನ್ನ ಅಷ್ಟೇ ಗಟ್ಟಿಯಾಗಿ ತಬ್ಬಿದ ಧೃತಿ ಕೂಡ ಮತ್ತಷ್ಟು ಜೋರಾಗಿ ಅಳೋಕೆ ಶುರು ಮಾಡಿದ್ಲು.
ಅವರಿಬ್ಬರ ಬಾಂಧವ್ಯವನ್ನು ನೋಡಿ ಅಲ್ಲಿರೋರಿಗೆಲ್ಲರಿಗೂ ಕಣ್ಣು ತುಂಬಿ ಬಂತು. ಅಲ್ಲಿಗೆ ಬಂದ ಜ್ಯೋತಿ ಅವರು ದುಷ್ಯಂತ್ನನ್ನ ಪಕ್ಕಕ್ಕೆ ಕರ್ಕೊಂಡು ಹೋಗಿ, ವಯಸ್ಸಾಗಿರೋರಿಗೆಲ್ಲ ತಿಂಡಿಯ ವ್ಯವಸ್ಥೆ ಮಾಡಿದ್ದೀನಿ ದುಷ್, ನೀನು ಸ್ವಲ್ಪ ವಿಚಾರಿಸ್ಕೋ, ಹಾಗೆ ಸೌರಭ್ ಮತ್ತು ಕಾವ್ಯಾರಿಗೆ ತಿಂಡಿ ತಿನ್ಸೋ ಕೆಲಸ ಮಾಡ್ತೀನಿ ಅಂತ ಹೇಳಿ ಹೋದರು. ದುಷ್ಯಂತ್ ಎಲ್ಲರಿಗೂ ತಿಂಡಿಗೆ ಕರ್ಕೊಂಡು ಹೋದ. ವಯಸ್ಸಾಗಿರೋರು, ಬಿ ಪಿ, ಶುಗರ್ ಇರೋರೆಲ್ಲರಿಗೂ ತಿಂಡಿಯನ್ನು ತಿಂದು ಮಾತ್ರೆ ತಗೊಳ್ಳೋವರೆಗೂ ಅವರ ಜವಾಬ್ದಾರಿಯನ್ನು ಅಲ್ಲಿನ ಕೆಲಸದವರ ಜೊತೆಗೆ ದುಷ್ಯಂತ್ ಕೂಡ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದ. ಜ್ಯೋತಿಯವರು ಒಂದೇ ತಟ್ಟೆಗೆ ತಿಂಡಿಯನ್ನು ತಗೊಂಡು ಸೌರಭ್ ಹತ್ರ ಬಂದು ತಿನ್ಸೋಕೆ ಪ್ರಯತ್ನ ಪಟ್ಟರು. ಎಷ್ಟೇ ಪ್ರಯತ್ನ ಪಟ್ಟರೂ ಅವನಿಗೆ ತಿಂಡಿಯನ್ನು ತಿನ್ಸೋಕೆ ಆಗಲಿಲ್ಲ. ಕಾವ್ಯಾಳಿಗೂ ಕೂಡ ತುತ್ತನ್ನು ಇಡೋಕೆ ಪ್ರಯತ್ನ ಪಟ್ಟರು. ಅವಳು ಒಂದು ತುತ್ತನ್ನು ಕೂಡ ಬಾಯಿಗೆ ಇಡಿಸ್ಕೊಳ್ಳಿಲ್ಲ. ತನ್ನ ತಾಯಿಯನ್ನು ಕಳ್ಕೊಂಡಿರೋ ದುಃಖದಲ್ಲಿ ಅವಳಿದ್ದಾಗ ಊಟವಾದರೂ ಹೇಗೆ ಸೇರುತ್ತೆ? ಸಮಯ ಅದಾಗಲೇ ಹನ್ನೆರಡು ಗಂಟೆ ದಾಟಿತ್ತು. ರಾಹುಕಾಲವನ್ನು ನೋಡಿಕೊಂಡು ಮಾಡುವ ಕಾರ್ಯಗಳನ್ನು ಮುಗಿಸೋಣ ಅಂತ ಅಲ್ಲಿದ್ದ ಹಿರಿಯರೆಲ್ಲರೂ ಹೇಳಿದ್ದಕ್ಕೆ ಸರಿ ಅಂತ ಒಪ್ಕೊಂಡ್ರು. ರಾಹುಕಾಲ ಕಳ್ಕೊಂಡ ನಂತರ ಮುಂದಿನ ವಿಧಿವಿಧಾನಗಳನ್ನೆಲ್ಲ ಮಾಡೋಕೆ ಶುರು ಮಾಡಿಕೊಂಡ್ರು. ದುಷ್ಯಂತ್ ಧೃತಿಯನ್ನು ಭುಜಕ್ಕೆ ಒರಗಿಸಿಕೊಂಡು ಅವಳ ಕೈಯನ್ನು ಹಿಡಿದು ಮತ್ತೊಂದು ಕೈಯಲ್ಲಿ ಅವಳ ಭುಜವನ್ನು ಬಳಸಿ ಸಮಾಧಾನ ಮಾಡ್ತಾ ಇದ್ರೆ ಕಾವ್ಯಳನ್ನು ಕೂಡ ಅದೇ ರೀತಿ ಸೌರಭ್ ಸಮಾಧಾನ ಮಾಡ್ತಾ ಇದ್ದ. ಎಲ್ಲ ವಿಧಿವಿಧಾನಗಳು ಮುಗಿದ ನಂತರ ಕುಡಿಕೆಯನ್ನು ಗಂಡು ಮಕ್ಕಳೇ ಹಿಡಿಬೇಕು ಅಂತ ಹೇಳಿದ್ದಕ್ಕೆ ಜ್ಯೋತಿ ಅವರು, ಈಗ ಹೇಗಿದ್ದರೂ ಕಾವ್ಯಾಳ ಗಂಡ ನನ್ನ ಮಗನೇ ಅಲ್ವಾ, ಅವನು ಕೂಡ ಮಗ ಇದ್ದಂತೆ, ಹಾಗಾಗಿ ಅವನೇ ಹಿಡಿತಾನೆ ಅಂತ ಹೇಳಿ ಕುಡಿಕೆಯನ್ನು ಸೌರಭ್ಗೆ ಹಿಡಿಯೋಕೆ ಹೇಳಿದ್ರು. ಅದರಂತೆಯೇ ತೊಟ್ಟ ಬಟ್ಟೆಯನ್ನು ತೆಗೆದು ಒಂದು ಪಂಚೆ ಉಟ್ಟು ಹೆಗಲಿಗೆ ಒಂದು ಶಲ್ಯ ಹಾಕೊಂಡೋನು ಕೈಯಲ್ಲಿ ಕೆಂಡ ಹಾಕಿದ್ದ ಕುಡಿಕೆಯನ್ನ ಹಿಡಿದ ಸೌರಭ್. ಆದರೆ ಧೃತಿ ಇದನ್ನು ಗಮನಿಸಲಿಲ್ಲ. ದುಷ್ಯಂತ್ ಮಾತ್ರ ಗಮನಿಸಿದ್ದ. ಆದರೂ ಇದನ್ನೆಲ್ಲ ಕೇಳೋಕೆ ಸರಿಯಾದ ಸಮಯ ಇದಲ್ಲ ಅಂತ ಮಾಡೋ ಕಾರ್ಯಗಳಲ್ಲಿ ಅವನು ಕೂಡ ಕೈ ಜೋಡಿಸ್ದ. ಚಿತಾಗಾರಕ್ಕೆ ತಗೊಂಡು ಬಂದ ನಂತರ ಅಲ್ಲಿ ಕೂಡ ಮತ್ತೊಮ್ಮೆ ಪೂಜೆ ಮಾಡಿ ಕಾವ್ಯಳ ತಾಯಿಯ ಸುತ್ತ ಮೂರು ಬಾರಿ ಮಡಿಕೆಯನ್ನು ಹೊಡಿಸಿ ನಂತರ ಚಿತಾಗಾರಕ್ಕೆ ಕೊಟ್ಟರು. ಕಾವ್ಯ ಮತ್ತು ಧೃತಿಯ ಅಳು ಮತ್ತಷ್ಟು ಜೋರಾಯಿತು. ಇಬ್ಬರನ್ನು ಸಮಾಧಾನಪಡಿಸೋ ಪರಿ ಯಾರಿಗೂ ತಿಳಿಯದಾಯಿತು. ಇಬ್ಬರು ನೆಲದ ಮೇಲೆ ಕುಸಿದು ಕುಳಿತು ಜೋರಾಗಿ ತಲೆ ಬಡ್ಕೊಂಡು ಇನ್ನಷ್ಟು ಅಳೋಕೆ ಶುರು ಮಾಡಿದ್ರು. ದುಷ್ಯಂತ್, ಗುಣಶೀಲ ಮತ್ತು ಜ್ಯೋತಿಗೆ ಅವರಿಬ್ಬರನ್ನ ಸಮಾಧಾನ ಮಾಡೋಷ್ಟರಲ್ಲಿ ಸಾಕು ಸಾಕಾಗಿ ಹೋಯಿತು. ಇವರದ್ದೆಲ್ಲ ಒಂದು ರೀತಿಯಾದರೆ ಸೌರಭ್ಗೆ ತನ್ನ ಪ್ರಪಂಚ ಅಂತ ಇರೋದು ತನ್ನ ತಾಯಿ ಒಬ್ಳೆ. ಅವಳನ್ನು ಕೂಡ ನಾನು ಕಳ್ಕೊಂಡ್ರೆ ನಾನು ಕೂಡ ಅಕ್ಷರಶಃ ಅನಾಥನಾಗ್ತೀನಿ ಅನ್ನೋದೇ ಅವನಿಗೆ ರಾತ್ರಿಯಿಂದಲೂ ಕಾಡ್ತಾ ಇರೋ ಪ್ರಶ್ನೆಯಾಗಿದೆ. ಇದೇ ಕಾರಣಕ್ಕೆ ಮತ್ತು ಕಾವ್ಯಾಳ ತಾಯಿಯ ಸಾವನ್ನು ಕಣ್ಣಾರೆ ಕಂಡವನಿಗೆ ಅದನ್ನು ಕೂಡ ಅರಗಿಸಿಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ.
ಚಿತಾಗಾರಕ್ಕೆ ಕೊಟ್ಟ ಕಾಲು ಗಂಟೆಗೆಲ್ಲ ಒಂದು ಮಡಿಕೆಯಲ್ಲಿ ಕಾವ್ಯಾಳ ತಾಯಿಯ ಬೂದಿಯನ್ನ ತಂದುಕೊಟ್ರು. ಅದನ್ನ ಸೌರಭ್ ತಗೊಂಡ. ಅಲ್ಲಿಂದ ಎಲ್ಲರೂ ಎನ್ ಜಿ ಒಗೆ ತೆರಳಿದ್ರು. ಧೃತಿಯನ್ನ ಬಲವಂತವಾಗಿ ಮನೆಗೆ ಕರೆತರಲಾಯಿತು. ಕಾವ್ಯ, ಸೌರಭ್ ಮತ್ತು ಜ್ಯೋತಿ ಅವರು ಕೂಡ ಅವರ ಮನೆ ಕಡೆಗೆ ಹೊರಟರು. ಮುಂದಿನ ಕಾರ್ಯಗಳನ್ನೆಲ್ಲ ನಮ್ಮ ಮನೆಯಲ್ಲೇ ಮಾಡ್ತೀವಿ ಅಂತ ಹೇಳಿ ಹೊರಟರು. ಮನೆಗೆ ಬಂದಾಗ ಮುಂದೆ ಮಾಡಬೇಕಾದ ಕಾರ್ಯಕ್ಕೆ ಅಕ್ಕಪಕ್ಕದ ಮನೆಯವರು ಕೂಡ ಕೈ ಜೋಡಿಸಿ ಮುಗಿಸಿದ್ರು. ಮಾರನೇ ದಿನ ಬೆಳಗ್ಗೆ ಕಾವ್ಯ ಸ್ನಾನ ಮುಗಿಸಿ ಬಂದ ನಂತರ ತನ್ನ ಯಾವ ಬಟ್ಟೆಯನ್ನು ತರದೇ ಇರೋದು ನೆನಪಿಗೆ ಬಂತು. ತಕ್ಷಣ ಅಲ್ಲಿ ಯಾರನ್ನ ಕರಿಬೇಕು ಅಂತಾನೆ ಅವಳಿಗೆ ತಿಳಿಲಿಲ್ಲ. ಆದರೂ ತಲೆಯನ್ನ ಆಚೆ ಹಾಕಿ ಆಂಟಿ ಅಂತ ಕೂಗಿದ್ಲು. ಕಾವ್ಯಾಳ ಧ್ವನಿಯನ್ನ ಕೇಳಿದ ಜ್ಯೋತಿ ಅವರು ಅವಳಿದ್ದಲ್ಲಿಗೆ ಬಂದು ತಗೋ ಮಗಳೇ ಅಂತ ಸೀರೆ ಮತ್ತು ರೆಡಿಮೇಡ್ ಬ್ಲೌಸನ್ನು ಅವಳ ಕೈಗಿಟ್ರು. ಕಾವ್ಯ ಅದನ್ನು ತಗೊಂಡು ಸೀರೆ ಉಟ್ಕೊಂಡು ಬಂದ್ಲು. ಕಾವ್ಯಾಳನ್ನ ನೋಡಿದ ಜ್ಯೋತಿ ಅವರು ಮಹಾಲಕ್ಷ್ಮಿ ಇದ್ದ ಹಾಗಿದ್ದಾಳೆ, ಇಂಥವಳನ್ನ ನನ್ನ ಮಗ ಅದೇಗೆ ಪ್ರೀತಿ ಮಾಡೋದಿಲ್ಲ ಅಂತ ಇಷ್ಟು ವರ್ಷ ಸತಾಯಿಸ್ದ, ಛೇ ನನ್ನ ಮಗನ ಕಣ್ಣೇ ಸರಿಯಿಲ್ಲ ಅಂತ ತನ್ನ ಮಗನಿಗೆ ಬೈಕೊಂಡ್ರು ಜ್ಯೋತಿ. ಆಂಟಿ ಅದು ಅಂತ ಏನನ್ನೋ ಹೇಳ ಹೊರಟವಳನ್ನ ತಡೆದು, ಮೊದಲು ನಿನ್ನನ್ನು ಆಂಟಿ ಅಂತ ಕರೆಯೋದನ್ನು ನಿಲ್ಲಿಸು, ನಾನು ನಿನ್ನ ಗಂಡನ ಅಮ್ಮ, ಅಂದರೆ ನಿನಗೆ ಅತ್ತೆ ಆಗ್ತೀನಿ, ಬಾಯಿ ತುಂಬ ಅತ್ತೆ ಅಂತ ಕರಿ, ಇಲ್ಲಾಂದರೆ ಅಮ್ಮ ಅಂತನಾದರೂ ಕೂಗು ಅಂತ ಹೇಳಿದಾಗ ಕಾವ್ಯಾಳ ಕಣ್ಣು ತುಂಬಿ ಜ್ಯೋತಿಯವರನ್ನು ತಪ್ಕೊಂಡ್ಲು. ಅವಳ ತಲೆಯನ್ನು ಸವರ್ತಾ ಇದ್ದ ಜ್ಯೋತಿ ಅವರು, ನನಗೂ ಅರ್ಥ ಆಗುತ್ತೆ ಮಗಳೇ ನಿನ್ನ ನೋವು, ಆದಷ್ಟು ಸಮಾಧಾನ ಮಾಡ್ಕೋ, ನಿನ್ನ ಅಮ್ಮನಷ್ಟು ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಳೋಕೆ ಆಗದೇ ಇದ್ದರೂ ತಕ್ಕ ಮಟ್ಟಿಗೆ ಪ್ರಯತ್ನವನ್ನು ಮಾಡಬಲ್ಲೆ ಅಂತ ಸಮಾಧಾನ ಪಡಿಸಿದ್ರು. ನೀನು ಈಗ ಮದುವೆ ಆಗಿರೋ ಹುಡುಗಿ, ಈ ಮನೆಯ ಮಹಾಲಕ್ಷ್ಮಿ, ನೀನು ಕಣ್ಣೀರು ಹಾಕಿದ್ರೆ ನಮ್ಮ ಮನೆಗೆ ಶೋಭೆ ತರೋದಿಲ್ಲ ಅಂತ ಹೇಳ್ದೋರು ಅವಳನ್ನು ದೇವರ ಮನೆ ಮುಂದೆ ನಿಲ್ಲಿಸಿ, ಇವತ್ತು ನೀನೇ ದೇವರ ಪೂಜೆ ಮಾಡಿ ದೀಪ ಹಚ್ಚು ಅಂತ ಹೇಳಿದ್ರು. ಅಷ್ಟರಲ್ಲಿ ಸೌರಭ್ ಕೂಡ ಸ್ನಾನ ಮುಗಿಸಿ ರೆಡಿಯಾಗಿ ತನ್ನ ತಾಯಿ ಬಳಿ ಬಂದ. ಅದನ್ನು ನೋಡಿದ ಜ್ಯೋತಿ ಅವರು, ಸರಿಯಾದ ಸಮಯಕ್ಕೆ ಬಂದೆ ಮಗ್ನೆ ಅಂತ ಹೇಳ್ದೋರು ಅಲ್ಲಿ ದೇವರ ಮುಂದೆ ಇದ್ದ ಕುಂಕುಮದ ಭರಣಿಯನ್ನು ತಗೊಂಡು ನಿನ್ನ ಹೆಂಡತಿ ಹಣೆಗೆ ತಾಳಿಗೆ ಸಿಂಧೂರವನ್ನು ಇಟ್ಟು ಬಿಡು, ಪೂಜೆ ಮಾಡಿ ದೇವರ ದೀಪ ಬೆಳಗಿಸಲಿ ಅಂತ ಹೇಳಿದಾಗ ಕೀ ಕೊಟ್ಟ ಗೊಂಬೆಯಂತೆ ತನ್ನ ತಾಯಿ ಹೇಳಿದ್ದನ್ನು ಮಾಡಿದ ಸೌರಭ್. ಹಣೆಗೆ ಬೊಟ್ಟಿಟ್ಟು ಬೈತಲೆಗೆ ಸಿಂಧೂರ ಇಟ್ಟು ಕೊನೆಗೆ ತಾಳಿಗೆ ಕುಂಕುಮ ಹಚ್ತಾ ಇದ್ದ. ಇಬ್ಬರ ಕಣ್ಣೋಟವೂ ಬೆರೀತು. ಆದರೆ ಇಬ್ಬರ ಕಣ್ಣಲ್ಲಿಯೂ ಹೇಳ್ಕೊಳ್ಳೋಕೆ ಆಗದೇ ಇದ್ದಂತಹ ಭಾವ ಮೂಡ್ತು. ಅದು ಏನು ಅಂತ ಇಬ್ಬರಿಗೂ ತಿಳಿಯದಾಯಿತು. ಇಬ್ಬರು ಅದನ್ನು ಗುರುತಿಸುವಲ್ಲಿ ಸೋತ್ರು.
ಬೆಳಗ್ಗೆ ಎದ್ದ ಧೃತಿಗೆ ಏನೂ ಕೆಲಸ ಮಾಡೋಕೆ ಮನಸ್ಸೇ ಬರ್ತಾ ಇಲ್ಲ, ನೀರಸವಾಗಿ ಇದ್ಲು. ಅದನ್ನು ಗಮನಿಸಿದ ದುಷ್ಯಂತ್ ಅವಳನ್ನು ಸಮಾಧಾನಪಡಿಸಿ ಸ್ನಾನಕ್ಕೆ ಕಳಿಸ್ದ. ಇವಳನ್ನು ಹೀಗೆ ಬಿಟ್ಟರೆ ಮತ್ತಷ್ಟು ಕುಗ್ಗಿ ಹೋಗ್ತಾಳೆ ಅಂತ ಅಂದ್ಕೊಂಡೋನು ಮೊದಲು ಇವಳನ್ನು ಆಫೀಸಿಗೆ ಕಳಿಸ್ಬೇಕು ಅಂತ ತೀರ್ಮಾನ ಮಾಡ್ದ. ಸ್ನಾನ ಮುಗಿಸಿ ಬಂದ ಧೃತಿಗೆ ಅವನೇ ಬಟ್ಟೆ ಆರಿಸಿ ಕೊಟ್ಟ. ಅದನ್ನೇ ಹಾಕ್ಕೊಂಡ್ಲು ಧೃತಿ. ಅವಳನ್ನು ಕನ್ನಡಿ ಮುಂದೆ ಕೂರಿಸಿ ತನಗೆ ಬಂದಂತೆ ಸಿಂಪಲ್ಲಾಗಿ ರೆಡಿ ಮಾಡಿ ಕೆಳಗೆ ಕರ್ಕೊಂಡು ಬಂದ. ರೀ, ನಂಗೆ ತಿಂಡಿ ಬೇಡ, ತಿನ್ನೋ ಮನಸ್ಸಿಲ್ಲ ಅಂತ ಹೇಳಿದ್ರು ಕೇಳದೆ ತುತ್ತು ಮಾಡಿ ತಿನ್ನಿಸ್ದ. ಕಾಟಾಚಾರಕ್ಕೆ ನಾಲ್ಕು ತುತ್ತು ತಿಂದೋಳು ಬೇಡ ಅಂತ ಖಡಾಖಂಡಿತವಾಗಿ ನಿರಾಕರಿಸಿದಾಗ ಇಷ್ಟಾದರೂ ತಿಂದ್ಲಲ್ಲ ಅಂತ ಸಮಾಧಾನ ಮಾಡಿಕೊಂಡೋನು ಅವಳಿಗೆ ತಿನ್ನಿಸಿದ ತಟ್ಟೆಯಲ್ಲಿ ತಾನೂ ಕೂಡ ನಾಲ್ಕು ತುತ್ತು ತಿನ್ನುವ ಶಾಸ್ತ್ರ ಮಾಡಿ ಮುಗಿಸಿ ಎದ್ದ. ಧೃತಿ, ಮದುವೆ ಅಂತ ನೀನು ಕೂಡ ಆಫೀಸ್ಗೆ ರಜೆ ಹಾಕಿ ತುಂಬ ದಿನಗಳಾಯಿತು. ವೈಭವ್ ಕೂಡ ಕಾಲ್ ಮಾಡಿದರು. ನಿನ್ನ ಆ್ಯಪ್ ಬಗ್ಗೆ ಇನ್ನಷ್ಟು ಜನ ಬೇಡಿಕೆ ಇಟ್ಟಿದ್ದಾರಂತೆ, ಅದನ್ನು ನೀನು ಮೀಟಿಂಗ್ ಮಾಡಿ ಮುಗಿಸ್ಬೇಕಂತೆ, ಹಾಗಾಗಿ ನಿನ್ನ ಆಫೀಸ್ಗೆ ಹೋಗು ಅಂತ ಹೇಳ್ದ ದುಷ್ಯಂತ್. ಆಫೀಸ್ಗೆ ಹೋದರೆ ಅಲ್ಲಿ ಬ್ಯುಸಿಯಾಗಿದ್ದು ನನ್ನ ದುಃಖವನ್ನು ತಕ್ಕ ಮಟ್ಟಿಗಾದರೂ ಮರೆಯೋ ಪ್ರಯತ್ನ ಮಾಡ್ಬೋದು ಅಂತ ಯೋಚಿಸಿದ ಧೃತಿ, ಸರಿ ನಾನು ಹೋಗ್ತೀನಿ ಅಂತ ಹೇಳಿದ್ಲು. ಇವತ್ತು ನಿನ್ನ ಕ್ಯಾಬ್ ಬಂದಿಲ್ಲ, ನಾನೇ ನಿನ್ನನ್ನು ಆಫೀಸಿಗೆ ಡ್ರಾಪ್ ಮಾಡಿ ನಾನು ಕೂಡ ಆಫೀಸ್ಗೆ ಹೋಗ್ತೀನಿ ಅಂತ ಹೇಳಿ ಇಬ್ಬರು ಆಫೀಸ್ ಕಡೆ ಹೊರಟರು. ಕಥೆ ಮುಂದುವರಿಯುತ್ತೆ.